ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದನೇ ಸಾಲಿನ ಐದು ವರ್ಷದ ಅವಧಿನಲ್ಲಿ ಈ ಒಂದು ಕೊನೆ ಎರಡನೇ ಅವಧಿಯ ಎರಡೂವರೆ ವರ್ಷದ ಅವಧಿನಲ್ಲಿ ಒಂದು ವರ್ಷ ಎರಡು ತಿಂಗಳೇನಿದೆ ಅಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತಿನ ದಿನ ಅವಿರೋಧವಾಗಿ ಶಶಿಕಲಾರವರು ಆಯ್ಕೆಯಾಗಿದ್ದಾರೆ. ಈ ಅವಿರೋ ಈ ಐದು ವರ್ಷ ಅವಧಿನಲ್ಲಿ ಇದು ಮೂರನೇ ಬಾರಿ ನಮ್ಮಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇರೋದು. ಇದಕ್ಕೆ ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರಿಗಾದರೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾವು ಏನು ಗ್ರಾಮ ಪಂಚಾಯತಿನಲ್ಲಿ ಒಂದು ಶಿಸ್ತಾಗಿ ಒಂದು ನೀತಿ ನಿಯಮವನ್ನು ಪಾಲಿಸ್ಕೊಂಡು ಸುಮಾರು ಹತ್ತು ವರ್ಷಗಳಿಂದ ಅಭಿವೃದ್ಧಿ ಮಾಡ್ಕೊಂಡ್ ಬಂದಿದ್ದೀವಿ. ನಾವು ಯಾವುದೇ ರೀತಿ ಪಕ್ಷ ಭೇದ ಆಗಲಿ, ಜಾತಿ ಭೇದ ಆಗಲಿ, ಯಾವುದೇ ರೀತಿ ಪರಿಗಣನೆಗೆ ತಗೊಳ್ದಿರಾ ಎಲ್ಲಾರು ಅಷ್ಟೇ ಹನ್ನೊಂದು ಹಳ್ಳಿನಲ್ಲೂ ಸಹ ಏನು ಆಯಾ ಗ್ರಾಮ ಪಂಚಾಯತಿ ಸದಸ್ಯರ ಊರಿಗಿನ ಜವಾಬ್ದಾರಿಯನ್ನ ತಗೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಯಾವುದೇ ರೀತಿ ಭೇದ ಭಾವಗಳು ಮಾಡದಿರ ಆಯಾ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸ್ಕೊಂಡ್ ಬಂದಿದ್ದೀವಿ. ಇವತ್ತಿನ ದಿನ ಏನ್ ನಾವು ಅಭಿವೃದ್ಧಿ ಮಾಡ್ಕೊಂಡು ಅಭಿವೃದ್ಧಿ ಪಥದಲ್ಲಿ ಮುನ್ನುಗ್ಕೊಂಡು ಹೋಗ್ತಾ ಇದೀವಿ, ಅದೇ ರೀತಿಯಲ್ಲಿ ಶಶಿಕಲಾರವರು ಸಹ ಸಹ ಅಷ್ಟೇ ಮುಂದೆ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ಲಾರನ್ನೂ ಸಹ ಆ ಸಹಕಾರ ತಗೊಂಡು ಎಲ್ಲರನ್ನು ಪರಿಗಣನೆಗೆ ತಗೊಂಡು ಎಲ್ಲಾ ರೀತಿಯಲ್ಲೂ ಸಹ ಅಭಿವೃದ್ಧಿನಲ್ಲಿ ಮುಂಚೂಣಿನಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಈ ಒಂದು ಅವಿರೋಧ ಆಯ್ಕೆಗೆ ಮುಖ್ಯವಾಗಿ ಸಹಕಾರ ನೀಡಿದಂತ ನಮ್ಮ ಪೊಲೀಸ್ ಅಣ್ಣವರು, ಕೊತ್ತಮಂಗಲ ಪೊಲೀಸ್ ಅಣ್ಣವರು, ಪೊಲೀಸ್ ಅಣ್ಣ ಏನು ಈ ಮುಂಚೆ ನಮಗೆ ವಯಸ್ಸಾಗಿದೆ, ನಮಗೆ ಅಧ್ಯಕ್ಷ ಸ್ಥಾನವನ್ನು ಬೇಕು ಅಂತಂದಾಗ ಎಲ್ಲಾರು ಒಮ್ಮತವಾಗಿ ಅವರಿಗೆ ಒಂದು ಒಕ್ಕೂರಲಿನಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ನಮಗೂ ಒಂದು ವರ್ಷ ಎರಡು ತಿಂಗಳು ಮೂರು ತಿಂಗಳು ಆಗಿದೆ ಆಯ್ತು ಅವಧಿ, ಇನ್ನೂ ಒಂದು ವರ್ಷ ಎರಡು ತಿಂಗಳಿದೆ, ನಮಗೂ ವಯಸ್ಸಾಗಿದೆ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟು ಎಲ್ಲಾರು ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರ ಒಂದು ನೇತೃತ್ವದಲ್ಲಿ ಇವಾಗ ಶಶಿಕಲಾ ಅವ್ರನ್ನ ಮಾಡಿದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವರಿಗೆ ನಾವು ಚಿರಋಣಿಗಳು. ಮುಂದೇನೂ ಸಹ ಏನು ಈ ಹಿಂದೆ ಮೋಹನ್ ಅಣ್ಣವ್ರು ಇರ್ಬೋದು, ವೆಂಕಟಲಕ್ಷ್ಮಣ ಅವ್ರು ಇರ್ಬೋದು, ನಮ್ಮ ಪೊಲೀಸ್ ಅಣ್ಣ, ಕೊತ್ತಮಂಗಲ ಮುನಿಯಂಕಣ್ಣ, ನಾಗರಾಜಣ್ಣ, ಬಂಡಾರಳ್ಳಿ ನಾಗರಾಜಣ್ಣ, ಏನು ಮಮತಾ ಅವರು, ಲಲಿತಾ ಅವರು, ಮತ್ತೆ ಎಲ್ಲಾ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು ಏನಿದ್ದಾರೆ ಎಲ್ಲಾರೊಂದಿಗೂ ಚರ್ಚೆ ಮಾಡಿ ಏನು ಸಮಸ್ಯೆಗಳಿದೆ ಅದಕ್ಕೆ ಪರಿಹಾರ ಕಂಡುಕೊಂಡು ಉತ್ತಮವಾದ ರೀತಿಯಲ್ಲಿ ಪಂಚಾಯತಿನ ಅಭಿವೃದ್ಧಿ ಅಭಿವೃದ್ಧಿ ಪಥದ ತಕೊಂಡೋಗಿ ಅದಕ್ಕೆ ಎಲ್ಲರ ಸಹಕಾರದೊಂದಿಗೆ ಉತ್ತಮವಾದ ರೀತಿಯಲ್ಲಿ ನಡ್ಕೊಂತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲಾರ್ಗು ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿ ನಮಗೆ ಮುಖ್ಯವಾಗಿ ಈ ಒಂದು ಏನು ಈ ಅವಧಿ ಏನ್ ನಾವು ಒಂದು ವರ್ಷ ಎರಡು ತಿಂಗಳು, ಒಂದು ತಿಂಗಳು ಎರಡು ತಿಂಗಳು ಏನಿದೆ ಈ ಅವಧಿನಲ್ಲಿ ಅಧ್ಯಕ್ಷರ ಆಯ್ಕೆಗೆ ನಾವು ಚರ್ಚೆ ಮಾಡಿದಾಗ ಕೊತ್ತೂರು ಮಂಜಣ್ಣವ್ರಿಗೆ ಈ ತರ ಮಾಡ್ಬೇಕು, ಈ ತರ ಆ ಪೊಲೀಸ್ ಅಣ್ಣವರು ಎಲ್ಲ ನಾವು ಮಾತಾಡಿದೀವಿ, ಮುನಿಯಂಕಣ್ಣವರು ನಾವೆಲ್ಲ ಸದಸ್ಯರು ಅಂತ ಹೇಳಿ ಹೇಳಿದಾಗ, ಆ ಬಂಡಾರಳ್ಳಿ ನಾಗರಾಜಣ್ಣವರು, ಅಗ್ರಹಾರ ನಾಗರಾಜಣ್ಣವರು ಎಲ್ಲಾ ಸದಸ್ಯರು ಮಾತಾಡಿದೀವಿ ಅಂತ ಹೇಳಿದಾಗ, ಸರಿ ನೀವು ತೀರ್ಮಾನ ತಗೊಂಡು ನಿಮ್ ತೀರ್ಮಾನದಂತೆ ಪಂಚಾಯತಿನಲ್ಲಿ ಉತ್ತಮವಾದ ರೀತಿಯಲ್ಲಿ ನಡ್ಸ್ಕೊಳ್ಳೋದಕ್ಕೆ ನಾವು ಸಹಕಾರ ಇದೆ ಅಂತೇಳಿ ಹೇಳಿದ್ರು. ಆಮೇಲೆ ಎರಡು ಸಾರಿ ಚರ್ಚೆ ಮಾಡಿದಾಗ ಮತ್ತೆ ನಿನ್ನೆ ಚರ್ಚೆ ಮಾಡಿದಾಗ ಅಷ್ಟೇ ಎಲ್ಲಾ ರೀತಿಯಲ್ಲಿ ನಮ್ಗೆ ಸಹಾಯ ಸಹಕಾರ ನೀಡಿದಂತವ್ರು ಅಂದ್ರೆ ನಮ್ಮ ಕೊತ್ತೂರು ಮಂಜಣ್ಣವರು. ನಾವು ಅವ್ರಿಗೆ ಯಾವತ್ತೂ ಚಿರಋಣಿಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಯಾವುದೇ ರೀತಿ ಅವರ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ಬರ್ದಂಗೆ ಚ್ಯುತಿ ಬರ್ದಂತೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲಾರ ಮುಖಾಂತರ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ಒಂದು ಸ್ಥಾನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮದು ಇವಾಗ ನಮ್ಮ Mulbagal ತಾಲೂಕಲ್ಲಿ ಎಲ್ಲೆಲ್ಲಿ ಏನೇನ್ ಕೆಲಸಗಳಾಗ್ತಾ ಇದೆಯೋ, ನೀರ ನೀರಿಂದಿರ್ಬೋದು, ಮತ್ತೆ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲಾ ರೀತಿಯಲ್ಲಿ ಇವಾಗ ಶಾಲೆಗಳು, ಹೋದ ವರ್ಷ ಶಾಲೆಗಳು ನಮ್ ತೊಂದರೆ ಎರಡು ಶಾಲೆಗಳು ಕಟ್ಟಿದೀವಿ. ಜಲ್ ಜೀವನ್ ಮಿಷನ್ ಇಡೀ ರಾಜ್ಯಾದ್ಯಂತ ಆಗಿದೆ. ನಮ್ಮ ಒಂದು ಪಂಚಾಯತಿನಲ್ಲಿ ಎಂಟು ಹಳ್ಳಿನಲ್ಲಿ ನಮ್ಮ ನಮ್ಮ ಶಿವರಾಜ್ ಹೆಸರಲ್ಲಿ ಹಾಕೊಂಡ್ಬಿಟ್ಟು ನಾವೆಲ್ಲಾ ಪಂಚಾಯತಿ ಸದಸ್ಯರ ಸಹಕಾರದೊಂದಿಗೆ ಒಂದೊಂದು ಊರಲ್ಲೂ ಆಯಾ ಗ್ರಾಮ ಪಂಚಾಯತಿ ಸದಸ್ಯರ ಜವಾಬ್ದಾರಿ ತಗೊಂಡು ಸುಮಾರು ಎಂಟು ಊರುಗಳಲ್ಲಿ ಈ ಎರಡು ತಿಂಗಳಲ್ಲೇ ನಮ್ದು ಮುಕ್ತಾಯ ಆಗುತ್ತೆ. ಮೂರು ಊರು ಬೇರೆಯವ್ರಿಗಾಗಿದೆ, ಅದು ಮುಕ್ತಾಯ ಆದ್ರೆ ಇಡೀ ನಮ್ಮ ತಾಲೂಕಲ್ಲಿ ಗ್ರಾ ಎಲ್ಲಾ ಆ ಗ್ರಾಮಗಳು ಸಂಪೂರ್ಣವಾಗಿ ಮನೆ ಮನೆಗೂ ನೀರು ತಲುಪಿಸೋಂತ ಏಕೈಕ ಪಂಚಾಯತಿ ಆಗುತ್ತೆ. ಯಾವ್ದು ಅಂದ್ರೆ ಹನುಮನಹಳ್ಳಿ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ನಾವು ಮನ್ನಣೆ ನೀಡಿ ಆದಷ್ಟು ಬೇಗ ಅದನ್ನ ಮುಕ್ತಾಯಗೊಳಿಸಿ ಜಲ್ ಜೀವನ್ ಮಿಷನ್ ಅಲ್ಲಿ ಎಲ್ಲಾ ಗ್ರಾಮಗಳಿಗೂ ಮನೆ ಮನೆಗೂ ನೀರನ್ನು ಹರಿಸೋದು ನಮ್ಮ ಮುಖ್ಯವಾದ ಉದ್ದೇಶ. ಜೊತೆಗೆ ಏನ್ ಇವಾಗ ಎನ್ ಆರ್ ಇ ನಲ್ಲಿ ವೈಯಕ್ತಿಕ ಕಾಮಗಾರಿಗಳಿದೆ, ವೈಯಕ್ತಿಕ ಕಾಮಗಾರಿಗಳನ್ನ ಪಟ್ಟಿ ಮಾಡಿದೀವಿ. ಯಾರು ಬೇಕಾದ್ರೂ ಪಂಚಾಯತಿನಲ್ಲಿ ಬಂದ್ಬಿಟ್ಟು ಯಾರಿಗ ಏನ್ ಬೇಕು ಅವರೇ ಖುದ್ದು ಪಂಚಾಯತಿಗೆ ಹಾಜರಾಗಿ ಎಲ್ಲಾರು ತಮ್ಮ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು. ಪಂಚಾಯತಿ ಅಭಿವೃದ್ಧಿಗೆ ಎಲ್ಲಾ ವೈಯಕ್ತಿಕವಾಗಿ ಎಲ್ಲಾ ಜ ಎಲ್ಲಾರು ಅಷ್ಟೇ ಜನರು ಸಹಕಾರ ಸಹಕಾರ ನೀಡಬೇಕು ಅಂತೇಳಿ ಅವರಲ್ಲೂ ಸಹ ಮನವಿ ಮಾಡ್ತಾ ಇದೀವಿ. ನಮ್ಮಲ್ಲಿ ಒಂದೇನು ಅಂದ್ರೆ ಯಾರೇ ಬಂದ್ರು ಪಂಚಾಯತಿಗೆ ಇವತ್ತಿನವರೆಗೂ ನಾವ್ ಯಾವುದೇ ಒಂದು ಖಾತೆ ಇರ್ಬೋದು, ಒಂದು ಮನೆ ಇರ್ಬೋದು, ಒಂದು ಶೌಚಾಲಯ ಇರ್ಬೋದು, ಒಂದು ಎನ್ ಆರ್ ಇ ಜಿ ಕೆಲಸ ಇರ್ಬೋದು, ಒಂದು ರೂಪಾಯಿಗೆ ಆಸೆ ಪಡ್ದಿರ, ಒಂದು ರೂಪಾಯಿಗೆ ನಾವು ಯಾರ ಹತ್ರನೂ ಯಾವುದೇ ರೀತಿ ಯಾ ನಾವು ಅದಕ್ಕೆ ಆಮಿಷಕ್ಕೆ ಒಳಗಾಗದಂಗೆ ಎಲ್ಲಾ ರೀತಿಯಲ್ಲಿ ಉತ್ತಮವಾದ ರೀತಿಯಲ್ಲಿ ಕೆಲಸಗಳು ಮಾಡ್ಕೊಂಡು ಹೋಗಿದೀವಿ. ಆ ಒಂದು ನಿಟ್ಟಿನಲ್ಲಿ ತುಂಬಾ ಸಂತೋಷ ಇದೆ ನಮ್ಗೆ. ಇನ್ನೂ ಉತ್ತಮವಾದ ರೀತಿಯಲ್ಲಿ ಜನರಿಗೆ ಏನ್ ಸರ್ಕಾರ ಸವಲತ್ತನ್ನು ತಲುಪಿಸಿ ಅಭಿವೃದ್ಧಿ ತಕೊಂಡು ಕೊಂಡೊಯ್ಯಬೇಕು. ಮತ್ತೆ ನಾವು ಅಭಿವೃದ್ಧಿ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ಲಾರನ್ನು ಸಸ್ಯ ಮುಂಚೂಣಿಗೆ ತರಬೇಕು ಅನ್ನೋದೇ ನಮ್ಮ ಉದ್ದೇಶ.